ಸಾದಿಕ್ ಪಾಷಾ ಅವ್ರು ಹೇಳ್ತಾ ಹೇಳ್ತಾ ಹೇಳ್ತಾನೆ ಇಲ್ಲೇ ಒಂದು ಡಬಲ್ ಸ್ಟ್ಯಾಂಡ್ ಕ್ರಿಯೇಟ್ ಆಗ್ತಿದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಈಗ ಮೊನ್ನೆ ಅಯೋಧ್ಯೆಯಲ್ಲಿ ರಾಮ್ ಜನ್ಮಭೂಮಿ ಇದಕ್ಕೆ ಇಮಾಮ್ ಮುಖ್ಯಸ್ಥರು ಹೋದಾಗ ಅವ್ರ ವಿರುದ್ಧ
ಹ್ಮ್ ಹಾ
ಅವನು ಇಮಾಮಲ್ಲ, ಅವನು ಅವನು ಕಳ್ಳ ಅವನು,
ಫತ್ವಾ ಅವ್ರ ವಿರುದ್ಧ ಫತ್ವಾ ನೋಡಿ.
ಹ್ಮ್
ನಿಮ್ಗೆ ಗೊತ್ತಿಲ್ಲ, ಕಳ್ಳ ಅವನು, ಕಳ್ಳ ಅವನು, ಅವನು ಬಂದಲ್ಲ, ಅವನು ಕಳ್ಳ ಅವನು.
ಈಗ ಅವ್ರೇನಲ್ಲ ಆಚ ಆಚರಣೆ ಮಾಡಕ್ ಹೋಗ್ಲಿಲ್ವಲ್ಲ. ಈಗ ನೀವ್ ಹೇಳ್ತೀರಾ ಎಲ್ಲಾ ಧರ್ಮಕ್ಕೆ ಹೋಗ್ಲಿ ಬರ್ಲಿ, ಅವ್ರು ಹೋಗಿದ್ದಕ್ಕೆ ಯಾಕೆ ಫತ್ವಾ ಹಾಕಿದ್ರಿ, ಯಾಕೆ ಫತ್ವಾ ಹಾಕಿದ್ರಿ?
ನಮ್ಮ ಸಮುದಾಯದಿಂದ ಆಚೆ ಕಳ್ಸಿದ್ದೆ ಅವನಿಗೆ. ಅವನು ಸಮು ಸಮು ಅವನು ಕಳ್ಳ ಬಂದಿದ್ದ, ಅವನು ವೇಷ ಹಾಕೊಂಡು ಕಳ್ಳ ಅವನು, ಆರ್ ಎಸ್ ಎಸ್ ಲೀಡರ್ ಅವನು, ಕಳ್ಳ ಅವನು.
ಮತ್ತೆ ಹಾಗಾದ್ರೆ ಇದೆಲ್ಲೋ ಅದೇ ಅದೇ ಹೇಳ್ತಿರೋದು ಅದೇ ಹೇಳ್ತಿರೋದು ಈ ರೀತಿ ಮಾಡ್ತಾರೆ. ಅದೇ ರೀತಿ ನೋಡಿ, ಅಲ್ಲಲ್ಲ ಹಾಗಾದ್ರೆ ಅವ್ರು ಮುಸಲ್ಮಾನ್ರಲ್ವಾ?
ಅವನು ಅವನು ಮುಸಲ್ಮಾನ್ ಅಲ್ಲ, ಅವನು ಮುಸಲ್ಮಾನ್ ಅಲ್ಲ, ಅವನು ಬಂದಿದ್ದು ವೇಷ, ಮುಸಲ್ಮಾನ್ ವೇ ವೇಷ ಹಾಕೊಂಡು.
ಅವ್ರು ಮುಸಲ್ಮಾನ್ರಲ್ವಾ? ಮತ್ತೆ ಅವ್ರು ನಿಂಗೆ ಮುಖ್ಯಸ್ಥರು ಮಾಡಿದ್ರಿ ನೀವು ಅಲ್ಲ. ಈಗ ನಿಮ್ಮ ಮುಖ್ಯಸ್ಥರು ತಾನೇ ಅವರು, ನಿಮ್ಮ ಇಮಾಮ್ ಇದಕ್ಕೆ ಮುಖ್ಯಸ್ಥರು ತಾನೇ ಅಲ್ವಾ?
ಇಲ್ಲ, ನಮ್ಮವನಲ್ಲ, ನಮ್ಮವನಲ್ಲ ಅವನು, ಮುಸಲ್ಮಾನೇ ಅಲ್ಲ ಅವನು.
ಅಲ್ಲ ಅದ್ ಹೇಗೆ ಹೇಳ್ತೀರಾ ನೋಡಿ, ಇಲ್ಲ ಇದೇ ಡಬಲ್ ಸ್ಟ್ಯಾಂಡ್.
ಫೀನಾರಿ ಜಹನ್ನಮ ಖಾಲಿದುನ ಫೀಹಾ ಅವನು, ನಮ್ಮ ಮುಸಲ್ಮಾನ್ ಅಲ್ಲ ಅವನು.
ಅವ್ರಿಗೆ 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 ಈಗ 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 ತಾನೇ ಹೇಳ್ತಿದ್ದಾರೆ ದೇವಸ್ಥಾನಕ್ಕೆ ಹೋಗ್ಲಿ ಬರ್ಲಿ ಅವ್ರು ಪೂಜೆ ಮಾಡೋದ್ ಬೇಡ ಅಂತ.
ಅವನು ಬಂದು ಬರ್ಲಿ ಬರ್ಲಿ ಅದಕ್ಕೆ ಖುಷಿ ಪಡೋದು.
ಅವ್ರ ಕಾರ್ಯಕ್ರಮ ಅಟೆಂಡ್ ಮಾಡಿದಕ್ಕೆ ನೀವು ಫತ್ವಾ ಹೊರಡ್ಸೋದಲ್ವಾ? ಹಾಗಾದ್ರೆ ಇದು ಇದು ಅದೇ ಹೇಳ್ತಿರೋದು, ಇದು ರಾಜಕೀಯ ಉದ್ದೇಶದಿಂದ ರಾಜಕೀಯ ಉದ್ದೇಶಕ್ಕೆ ಧರ್ಮನ ತಗೊಂಡ್ ಬರ್ತಾ ಇದೀರಾ ನೀವು, ಧರ್ಮನ ಮಧ್ಯದಲ್ಲಿ ತಂದು ರಾಜಕೀಯ ಮಾಡ್ತಾ ಇದ್ದೀರಾ ಅಲ್ಲ.
ಅವನು ಏನ್ ಹೇಳಿದ ಸ್ಟೇಟ್ಮೆಂಟ್ ಅವನು ಏನಿದೆ, ದೇವಸ್ಥಾನ ಕಟ್ಲಿ ಪರವಾಗಿಲ್ಲ, ಯಾವ್ಯಾವ್ದು ಇದು ಬಂದಿದ್ದೆ ನಾವು ರಿಟರ್ನ್ ಕೊಟ್ಬಿಡ್ತೀವಿ ಅಂತ. ಅವನು ಅಪ್ಪನ ಮನೆದ ಅದು, ಅವನ ಅಪ್ಪನ ಮನೆಯಲ್ಲ ಅವನು, ಅವನ ಅಪ್ಪನ ಮನೆಯಲ್ಲ ರೀ.
ಈಗ ಮೇಡಮ್, ಈಗ ಒಂದು ಹತಾಶೆ ಹುಟ್ಟ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಈಗ ಒಂದು ನಿಮಿಷ, ಈಗ ಇವ್ರಿಗೆ ಒಂದು ಹತಾಶೆ ಉಟ್ಕೊಂಡ್ಬಿಟ್ಟಿದೆ.
ನಮ್ಮ ಮಸೀದಿಗಳು, ನಮ್ಮ ಮಸೀದಿಗಳು, ನಮ್ಮ ಮಸೀದಿ ಕೊಡಕ್ಕೆ ಅವನು ಯಾರು ಅವನು?
ಈಗ ಎಲೆಕ್ಷನ್ ಬರ್ತಿದೆ, ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತಾಡ್ತಾ ಅಂದ್ಬಿಟ್ರು ನಾನ್ನೂರು ಸೀಟ್ ನಿಮಗೆ ಸಿಗ್ತಿದೆ ಅಂತ.
ಹ್ಮ್ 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 ಹ್ಮ್
ಈ ಹತಾಶೆಯಲ್ಲಿ ನಾವೇನಾದ್ರೂ ಮಾಡಬೇಕು ಅಂತ ಈ ರೀತಿ ಇಲ್ಲದೆ ಇರೋ ಕಾಂಟ್ರವರ್ಸಿಗಳನ್ನ ಇವ್ರು ಕ್ರಿಯೇಟ್ ಮಾಡೋದ್ರಲ್ಲಿ ಮುಖ್ಯ ಇವ್ ಇವರು ಅಂದ್ರೆ ಈ ಸ ಒಂದು ಸಮುದಾಯಕ್ಕೆ ಸೇರಿದಂತ ಮುಖ್ಯಸ್ಥರು ಈ ಒಂದು ಕ್ರಿಯೇಟ್ ಮಾಡಿ ಇದ್ರ ಮುಖಾಂತರ ಅಲ್ಲಿ, ಯಾಕಂದ್ರೆ ಮಂಗಳೂರು ಬಿಲ್ಟ್ ಏನಿದೆ ಇದು ಕೋಮು ಕೋಮು ತುಂಬಾ ಸೆನ್ಸಿಟಿವ್ ಏರಿಯಾ.
ಸಮುದಾಯನಾ? ಹಾ ಹ್ಮ್ ಹ್ಮ್ ಹೌದು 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 ಹ್ಮ್ ಹೌದು, ಅತಿ ಸೂಕ್ಷ್ಮ ಪ್ರದೇಶ, ಹೌದು ಖಂಡಿತ.
ಇಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡೋದು ಅಲ್ಲಿರೋ ಅಕ್ಕಪಕ್ಕ ಇರೋ ಈಗ ಈಗ ತಾನೇ ಹೇಳೋದು ಪಡೋಸನ್ನು ಎಲ್ಲರಿಗೂ ಗೌರವ ಕೊಡಬೇಕು ಅಂತ, ಅಲ್ಲಿ ಅವ್ರವ್ರ ಮಧ್ಯೆನೇ ಜಗಳ ತರುವಂತ ಒಂದು ಸಣ್ಣ ಒಂದು ಕಿಡಿ ಹಚ್ಚಿ ಇದ್ರ ಮುಖಾಂತರ ರಾಜಕೀಯ ಉದ್ದೇಶಕ್ಕಾಗಿ ಕೆಲವು ರಾಜಕೀಯ ಪಕ್ಷಗಳಿಗೆ ಕೆಲವೊಂದಷ್ಟು ಜನ ಅಲ್ಪಸಂಖ್ಯಾತ ಮುಖಂಡರು ಅದನ್ನ ಓಲೈ ಅದನ್ನ ಎತ್ಕೊಡುವಂತ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಅಷ್ಟು ಬಿಟ್ರೆ ಇದೇನು ಹೊಸದಲ್ಲ ಅವರು.
ಹ್ಮ್ ಅಲ್ಲ, ಮತ್ತೆ ಇನ್ನೊಂದೇನು ಅಂದ್ರೆ ಇನ್ ಹೌದು, ಅದರ ಜೊತೆಗೆ ಭೂತಾರಾಧನೆ, ದೈವಾರಾಧನೆ, ಹರಕೆ ಕೋಲ ಅದು ಯಾವ ಸಮುದಾಯಕ್ಕೂ ಕೂಡ ಸೇರಿದ್ದಲ್ಲ.
ಯಾಕಂದ್ರೆ ಭೂತಾರಾಧನೆ ಬಂದು ಪ್ರಕೃತಿ ಪೂಜೆ, ಅಲ್ಲಿ ತುಂಬಾ ಶಕ್ತಿ ಇರುತ್ತೆ, ಯಾವ ಸಮುದಾಯಕ್ಕೂ ಸೀಮಿತ ಅಲ್ಲ ಅದು, ಯಾರು ಬೇಕಾದ್ರೂ ಮಾಡ್ಬೋದು ಅದು.
ಅದು ತಲತಲಾಂತರಗಳಿಂದ ಸಾದಿಕ್ ಪಾಷ ಅವರೇ, ಯಾವುದೇ ಜಾತಿ ಭೇದ ಯಾವುದು ಇಲ್ಲದೆ ಪ್ರತಿಯೊಬ್ರು ಕೂಡ ಮಾಡ್ಕೊಂಡ್ ಬರ್ತಿದ್ದಾರೆ. ಅಲ್ಲಿ ಮುಸ್ಲಿಮ್ಸರು ಹೋಗ್ತಾರೆ, ಕ್ರಿಶ್ಚಿಯನ್ಸು ಹೋಗ್ತಾರೆ, ಹಿಂದೂಗಳು ಕೂಡ ಹೋಗ್ತಾರೆ, ಎಲ್ಲರೂ ಕೂಡ ಭೂತಾರಾಧನೆ ದೈವಾರಾಧನೆಯನ್ನ ಮಾಡ್ತಾರೆ.
ದಲಿತರು ಹೋಗ್ತಾರೆ, ಕ್ರಿಶ್ಚಿಯನ್ಸ್ ಹೋಗ್ತಾರೆ.
ಎಲ್ರಿಗೂ ಕೂಡ ಅಷ್ಟೇ ಅವಕಾಶ ಇದೆ. ಅಂಥದ್ರಲ್ಲಿ ನೀವು ಹೇಳ್ದಂಗೆ ಇದು ನಾಟಕ ಅದ್ಯಾವುದು ಕೂಡ ಕಾಣಿಸಲ್ಲ.